Agni, forever on fire.
ರಾಜ್ಯ ಕಮಲ ಯುದ್ಧದ ಕ್ಲೈಮ್ಯಾಕ್ಸ್ ಸೀನ್ ದೆಹಲಿಗೆ ಶಿಫ್ಟ್ ಆಗಿಬಿಟ್ಟಿದೆ. ಇಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧವಾಗಿ ದೂರುಗಳ ಮೂಟೆಯನ್ನೇ ಹೊತ್ತುಕೊಂಡು ದೆಹಲಿಗೆ ಹೋಗಿದೆ ರೆಬೆಲ್ಸ್ ಟೀಮ್. ಶಾಸಕ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಯಡಿಯೂರಪ್ಪ ಆಪ್ತ ಸಹಾಯಕರಾಗಿದ್ದಂಥ ಎನ್ ಆರ್ ಸಂತೋಷ್ ಕೂಡ ದೆಹಲಿಗೆ ಹೋಗಿದ್ದಾರೆ. ನಾಳೆ ದಿಲ್ಲಿಗೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರು ಕೂಡ ಹೋಗುವರಿದ್ದಾರೆ. ಶಾಸಕ ಬಿ ಪಿ ಹರೀಶ್ ಜೊತೆ ನಾಳೆ ದೆಹಲಿಗೆ ಯತ್ನಾಳ್ ಹೋಗ್ತಾ ಇದ್ದಾರೆ. ನಾಳೆ ಎಲ್ಲ ರೆಬೆಲ್ ನಾಯಕರು ಸೇರಿಕೊಂಡು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲೇಬೇಕು ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ವರಿಷ್ಠರ ಬಳಿಯಲ್ಲಿ ವಿಜಯೇಂದ್ರ ಅವರ ಕರ್ಮಕಾಂಡವನ್ನು ಬಯಲು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಭ್ರಷ್ಟಾಚಾರ ಕುಟುಂಬ ಬೇಕಾ ನಮ್ಮ ಪಾರ್ಟಿಗೆ, ಪ್ರಾಮಾಣಿಕರು ಬೇಕಾ ಅಂತ ನಾವೇ ಕೇಳಿಬಿಡ್ತೀವಿ, ಕುಟುಂಬಶಾಹಿ ಆಡಳಿತ ಅಂತ್ಯ ಮಾಡಿಬಿಡ್ತೀವಿ ಅಂತ ಯತ್ನಾಳ್ರು ಹೇಳಿದ್ದಾರೆ ಒಂದು ಕಡೆ.
ನಾವೇ ಹೊರಟಿದ್ದೀವಿ. ಯಡಿಯೂರಪ್ಪ ಅವರ ಮಗನ ಕ ಕರ್ಮಕಾಂಡಗಳ ಬಗ್ಗೆ ಹೇಳಕ್ಕೆ ಹೊರಟಿವಿ. ನಾವೊಬ್ಬ ಮಹಾಭ್ರಷ್ಟ ಕುಟುಂಬ ಬೇಕೇ, ಪ್ರಾಮಾಣಿಕರು ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರು ಬೇಕೇ. ಒಂದು ಕುಟುಂಬಶಾಹಿ ಬಿ ಜೆ ಪಿಯಲ್ಲಿ ಕೊನೆಗೊಳ್ಳಬೇಕು, ಭ್ರಷ್ಟಾಚಾರ ಕುಟುಂಬ ಈ ರಾಜ್ಯದಿಂದ ಕಿತ್ತು ಹೋಗ್ಬೇಕು, ಹಿಂದುತ್ವ ಇರುವಂಥ ವ್ಯಕ್ತಿಗಳ ಕೈ ನಾಯಕತ್ವ ಕೊಡಬೇಕು. ನಾವೇ ಹೊರಟಿದ್ದೀವಿ. ಯಡಿಯೂರಪ್ಪ ಅವರ ಮಗನ ಕ ಕರ್ಮಕಾಂಡಗಳ ಬಗ್ಗೆ ಹೇಳಕ್ಕೆ ಹೊರಟಿವಿ. ನಾವೊಬ್ಬ ಮಹಾಭ್ರಷ್ಟ ಕುಟುಂಬ ಬೇಕು ನೋಡ್ರಿ, ಯಾರಾದರೂ ನಾನೇ ತನ್ನಬೇಕಾಗ್ತೈತಿ. ಡಿಪಾಸಿಟ್ ಹೋಗವನು ಸಹಿತ ನಾನೇ ಹರಿಸಿ ಬರ್ತೀನಿ ಆತನ. ಮೊನ್ನೆ ಒಬ್ಬ ಸಿಕ್ಕಿದ್ದಲ್ಲಿ ಒಳ್ಳೆ ಹಿಂದಕ್ಕೆಲ್ಲೋ ಹೊಳೆ ನರಸೀಪುರ್ನಾಗ ಬಿ ಜೆ ಪಿ ಅಭ್ಯರ್ಥಿ ಆಗಿದ್ದತ್ತ. ಅವ್ನು ಹೇಳ್ದ, ಸರ್ ನಾನು ಬರೀ ಐದುನೂರು ಅಂತರದಿಂದ ರೇವಣ್ಣವರು ನಾ ಸೋತೆ, ಮುಂದೆ ನನಗೆ ಗುರ್ತಾಗಲಿಲ್ಲ, ಬರೀ ಐದುನೂರನಾಗ ಸೋತೆ ಅಂತ ನಾ ಗಾಬರಿ ಆಗಿ ಕೇಳಿದೆ. ಹಿಂದ್ರಗಡೆ ಬಂದು ನಿಮ್ಮ ಇದ್ರಾಗ ಆನ್ಲೈನ್ದಾಗ ಚೆಕ್ ಮಾಡಿದೆ, ಅವ್ನು ತಗೋದೇ ಐದುನೂರು ಓಟ್ ತೊಗೊಂಡಿದ್ದ. ಕೇಳಿದ್ರೆ ಹಂಗೆ ನಡೀತಿರ್ತಾವು. ಮೂರು ವಿಷಯ ಸ್ಪಷ್ಟ ಆಗ್ಬೇಕಾಯ್ತು ಹೈಕಮಾಂಡ್ನಿಂದ. ಭ್ರಷ್ಟಾಚಾರ ವ್ಯಕ್ತಿ ಕುಟುಂಬವನ್ನು ದೂರ ಇಡಬೇಕು, ಕುಟುಂಬ ರಾಜಕಾರಣದಿಂದ ಬಿ ಜೆ ಪಿ ದೂರ ಇಡಬೇಕು, ಹಿಂದುತ್ವ ರಹಿತವಾದಂಥ ನಾಯಕತ್ವ ಬಿ ಜೆ ಪಿಗೆ ಬೇಕಾಗಿದೆ. ಸಾಕೀಗ ಯಾರೂ ಹಿಂದುತ್ವ ರಕ್ಷಣೆ ಮಾಡಲಿಲ್ಲ, ಹಿಂದೂಗಳ ಕಾರ್ಯಕರ್ತರು ಕೊಲೆ ಆದ್ರೆ.